ಶಾಸ್ತ್ರದಲ್ಲಿ ಕ್ಷೌರದ ನಿಯಮಗಳು. ಕ್ಷೌರಕ್ಕೆ ವಿಹಿತ ಮತ್ತು ನಿಷಿದ್ಧ ವಾರಗಳು ಯಾವುವು? ಕ್ಷೌರಕ್ಕೂ ಆಯುಷ್ಯಕ್ಕೂ ಸಮಬಂಧವಿದೆ. ಅದಕ್ಕೋಸ್ಕರವಾಗಿಯೇ ಕ್ಷೌರಕ್ಕೆ ಆಯುಷ್ ಕರ್ಮ ಎಂಬ ಶಬ್ದ ಪ್ರಸಿದ್ಧವಾಗಿತ್ತು. ಕ್ಷೌರಕ್ಕೆ ಮಂಗಳವಾರ, ಶನಿವಾರ ಮತ್ತು ಭಾನುವಾರ ನಿಷಿದ್ಧ ದಿವಸಗಳು. ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಈ ನಾಲ್ಕು ದಿನಗಳು ವಿಹಿತವಾದವು. ಯಾವ ದಿನ ಕ್ಷೌರ ಮಾಡಿಸಿದರೆ ಏನು ಫಲ? ಭಾನುವಾರ ಭಯ, ಸೋಮವಾರ ಕಾಂತಿ, ಮಂಗಳವಾರ ಮೃತ್ಯು, ಬುಧವಾರ ರಾಜ್ಯ ಸಂಪತ್ತು, ಗುರುವಾರ ವಿಜಯ, ಶುಕ್ರವಾರ ಲೋಕಪ್ರಿಯತೆ, ಶನಿವಾರ ವ್ಯಾಧಿ. ಭಾನುವಾರವೂ ಕ್ಷೌರ ಮಾಡಿಸಬಹುದೆಂದು ಕೆಲವು ಶಾಸ್ತ್ರಕಾರರ ಅಭಿಪ್ರಾಯವೂ ಇದೆ. ಕ್ಷೌರಕ್ಕೆ ನಿಷಿದ್ಧವಾದ ಕಾಲ ದಶಮಿ, ಏಕಾದಶಿ, ದ್ವಾದಶಿ ಈ ತಿಥಿತ್ರಯದಲ್ಲಿ, ಸಂಕ್ರಾಂತಿ ಪರ್ವಕಾಲದಲ್ಲಿ, ಹುಣ್ಣಿಮೆ ಅಮಾವಾಸ್ಯಾದಿ ತಿಥಿಗಳಲ್ಲಿ, ಊಟವಾದ ಮೇಲೆ ಆಸನದಲ್ಲಿ ಕುಳಿತುಕೊಳ್ಳದೆ ಪ್ರಯಾಣಕ್ಕೆ ಹೊರಡುವ ಕಾಲದಲ್ಲಿ, ಅಭ್ಯಂಗ ಸ್ನಾನ ಮಾಡಿದ ನಂತರ ಮತ್ತು ಚಿನ್ನ ಇತ್ಯಾದಿ ಒಡವೆ ಧರಿಸಿಕೊಂಡು, ಜನ್ಮ ದಿವಸ ಮತ್ತು ಜನ್ಮ ನಕ್ಷತ್ರದಲ್ಲಿ ಕ್ಷೌರವನ್ನು ಮಾಡಿಸಿಕೊಳ್ಳಬಾರದು. ಪ್ರಾತಃಕಾಲದಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ, ಮಾತಾಪಿತೃಗಳ ಶ್ರಾದ್ದದ ದಿನದಲ್ಲಿ ಕ್ಷೌರವನ್ನು ಮಾಡಿಸಿಕೊಳ್ಳಬಾರದು. ವ್ಯತಿಪಾತ ಎಂಬ ಯೋಗವಿರುವ ದಿವಸದಲ್ಲಿ, ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ಕ್ಷೌರವನ್ನು ಮಾಡಿಸಿಕೊಳ್ಳಬಾರದು. ವಿಹಿತವಾದ ಕಾಲ ಪ್ರಾತಃಕಾಲ ಸ್ನಾನ, ಆಹ್ನಿಕ ದೇವಾ ಪೂಜಾದಿಗಳನ್ನು ಮುಗಿಸಿಕೊಂಡು ಸಂಗವಾದಿ ಕಾಲದಲ್ಲಿ ಕ್ಷೌರವನ್ನು ಮಾಡಿಸಿಕೊಳ್ಳುವುದು ಸಂಪ್ರದಾಯ. ಈ ನಿಯಮಗಳಿಗೆ ಅಪವಾದ ರಂಗಭೂಮಿ ನಟರು, ರಾಜರು, ಕಲಾವಿದರು, ಬ್ಯೂಟಿ ಶೋದವರು, ರಾಜಕಾರ್ಯದಲ್ಲಿ ನಿಯುಕ್ತರು, ನಟರು, ಸೌಂದರ್ಯದಿಂದ ಬದುಕುವವರು ಇವರಿಗೆ ಮೀಸೆ, ಕೂದಲು, ಉಗುರು ಕತ್ತರಿಸಲು ನಿಬಂಧನೆಯೇ ಇಲ್ಲ. ತೀರ್ಥಾದಿ ಕ್ಷೇತ್ರ ನಿಮಿತ್ತವಾದ ಕ್ಷೌರವನ್ನು ನಿಷಿದ್ಧ ದಿನಗಳಲ್ಲೂ ಮಾಡಬಹುದು. ಅಶೌಚದಲ್ಲಿ ಕ್ಷೌರದ ಬಗ್ಗೆ ಒಬ್ಬ ಮೃತನಾದರೆ ಸನ್ನಿಹಿತವಾದ ಸಂಪೀಡಕರಿಗೆ ಅದೇ ದಿನ ಕ್ರಿಯಾದಿನ ಕ್ಷೌರವು ವಿಹಿತವಾದುದು. ಹುಟ್ಟಿದ ಗಂಡು ಮಗುವಿಗೆ ಎಷ್ಟು ವರ್ಷದೊಳಗೆ ಕ್ಷೌರ ಸಂಸ್ಕಾರ ಮಾಡಬೇಕು? ಹುಟ್ಟಿದ ಗಂಡು ಮಗುವಿಗೆ ಐದು ವರ್ಷದೊಳಗೆ ಕ್ಷೌರ ಸಂಸ್ಕಾರವನ್ನು ಮಾಡಿಸಬೇಕು.